ಓಂ ಶ್ರೀ ಗುರುದೇವಾಯ ನಮಃ. Sjg gurukul ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಅಂದ್ರೆ ದುಃಖವನ್ನು ಕೊಡ್ತದ. ನೀವೆಲ್ಲರೂ ಮಹಾಭಾರತವನ್ನು ಕೇಳ್ಕೊಂಡು ಬಂದಿರಿ, ನೋಡ್ಕೊಂಡು ಬಂದಿರಿ. ಅದರೊಳಗೆ ಶಕುನಿ ಅನ್ನತಕ್ಕಂಥ ಒಬ್ಬ ಆಗಿ ಹೋದ. ಶಕುನಿ ಏನು ಮಾಡಿದ್ರಿ? ಇಡೀ ಪಾಂಡವರನ್ನ ಪಗಡೆ ಆಟದಲ್ಲಿ ಸೋಲುವಂತಹ ಮಹಾನ್ ಕುತಂತ್ರವನ್ನು ಮಾಡಿದ ಯಾರು ಅಂದ್ರೆ ಶಕುನಿ, ದುಷ್ಟ ಗುಣದಿಂದ ಯುಕ್ತವಾಗಿರುವಂತ. ನೋಡ್ರಿ, ಅದನ್ನೊಂದಿಷ್ಟು ಕೇಳಿ, ಒಬ್ಬ ದುಷ್ಟ ಮನುಷ್ಯ ಏನೆಲ್ಲ ಕಾರಣ ಆಗ್ತಾನ ಅಂತ ಕೇಳಿದ್ರೆ, ಶಕುನಿಯ ಅಕ್ಕ ಗಾಂಧಾರಿ, ಕೌರವ ಕೌರವನ ಆ ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ, ಗಾಂಧಾರ ದೇಶದ ಮಹಾರಾಜನ ಮಗಳು ಗಾಂಧಾರಿ. ಆವಾಗ ಇಲ್ಲಿ ಏನು ಕೊಟ್ರು ಅಂದ್ರೆ ಧೃತರಾಷ್ಟ್ರನಿಗೆ ಕೊಟ್ರು. ಕೌರವರ ಪಾಂಡವರ ಅಣ್ಣತಮ್ರ ಯಾವಾಗ ಕೌರವರ ಅಣ್ಣ ಹಿರಿಯ ಯಾರಪ್ಪ, ಹಿರಿಯ ಮಾಲಕ್ ಯಾರು ಅಂದ್ರೆ ಧೃತರಾಷ್ಟ್ರನಿಗೆ ಕೊಟ್ರು. ಮದುವೆ ಆಗಿ ಮದುವೆ ಆಗಿ ಅವ್ರ ಅಕ್ಕನ ಕಳಸಾಕ ಬರ್ಬೇಕಲ್ರಿ. ಅವ್ರ ಅಕ್ಕನ ಕಳಸಾಕ ಬರ್ಬೇಕಾದ್ರ ಅವ್ರ ಅಣ್ಣತಮ್ಮರು ಒಂದು ನೂರು ಮಂದಿ ಇದ್ರಂತ. ಯಾರಿಗ್ರಿ? ಆ ಗಾಂಧಾರಿಗೆ ಒಂದು ನೂರು ಮಂದಿ ಇದ್ರಂತ ಅಣ್ಣತಮ್ಮರು. ಮತ್ತೆ ಇವರು ಒಂದು ನೂರು ಮಂದಿ ಕೌರವ್ರಿ. ಮತ್ತ ಅವು ಅಂತಿಗಂತಿದ್ದಲ್ಲೇ ಅಕ್ಕವಲ್ರಿ. ಮತ್ ಹೌದಿಲ್ರಿ, ಬೀಗ್ರ ದೊಡ್ಡ ಬೀಗ್ರ ದೊಡ್ಡ ಬೀಗ್ರ. ಇವರು ಒಂದು ನೂರ ಒಂದು ಮಂದಿ, ಅವರು ನೂರು ಮಂದಿ, ಈಕೆ ಅಕ್ರಿ. ಆವಾಗ ಅವ್ರು ಒಂದು ಹತ್ತಿಪ್ಪತ್ತು ಆವಾಗಿನ ಕಾಲದೊಳಗೆ ಗಾಡಿ ಬಂಡಿಗಳನ್ನು ಹುಡ್ಕೊಂಡು ಬಂದ್ರ. ಇವ್ರು ಅರಮನೆಯ ಮ್ಯಾಲ ನಿಂತುಕೊಂಡು ನೋಡಾಕತ್ತಿದ್ರು. ಕಳ್ಸಾಕ ಎಷ್ಟು ಮಂದಿ ಹೋಕ್ಕಾರ್ರಿ? ಹೊಸ್ದಾಗಿ ಹೆಣ್ಮಗಳನ್ನ ಕಳ್ಸಾಕ ಎಷ್ಟು ಮಂದಿ ಹೋಕ್ಕಾರ? ಒಂದ್ ಟ್ರಕ್ ರೀ, ಒಂದ್ ಟ್ರಕ್ ಹೋದ್ರ ಅವು ಕತಿನ ಮುಗಿತಾವ ಕುರ್ಕ. ಮತ್ ಇವ್ರು ನೂರ್ ನೂರು ಮಂದಿ ಆದ್ರ ಒಂದ್ ಟ್ರಕ್ಕನ ಆಯ್ತಲ್ಲ. ಅವ್ರು ಇಷ್ಟು ಮಂದಿ ಬರಾಕತ್ಯಾರ ಅಂತ ನೋಡಿದ್ರು, ಅರಮನೆಯ ಮ್ಯಾಲೆ ನಿಂತು ನೋಡಿದ್ರು. ಅವಾಗ ಗಗಾಡ್ ರೋಡ್ ರೀ, ರೋಡ್ ಇದ್ದಿದ್ದಿಲ್ಲ, ಹೊಲದಾನ್ ರೋಡ್ಗಳು ಎಲ್ಲ ಬಂಡಿ ಓಡಿಸುವಂತ ಧೂಳು ಎಬ್ಬಿಸ್ಕೊಂಡ್ ಬಂದ್ರು. ಬರಗೋಡ್ದ ದಾರ್ಯಾಗ ನನ್ನಷ್ಟು ಹತ್ರ ಒಂದು ಕಲ್ಲಿತ್ತತ್ರಿ. ಅದು ಕಲ್ಲಿತ್ತಂತ ಅದು ಏನ್ ನೋಡ್ರಿ ಕಲ್ಲು, ಅದ್ರಾಗ ಒಬ್ಬ ಬಂದ ಆ ಕೈಲಿನ ಕಿತ್ತು ಹೋಗದಂತ ಕಲ್ಲು. ಒಂದು ಬ ಒಂದು ಟನ್ ಕ ಬಂಡಿ ಒಂದು ಕಲ್ಲ ಹಿಂಗ ಕೈಲೆ ಕಿತ್ತ ಹಿಂಗ ಹೊರಗೆ ಹೋಗೋದು ಬಿಟ್ಟಂತ್ರಿ. ಆವಾಗ ನೋಡಿದಂತ ಧೃತರಾಷ್ಟ್ರ, ಇವರು ಇಷ್ಟು ಸೂರರದಾರ, ನಾಳೆ ಒಂದಿಷ್ಟು ಏನಾರ ನ್ಯಾಯ ಹತ್ತಿ ಅಂದ್ರೆ ನಮ್ಮ ಗತಿ ಏನಪ್ಪ, ಇಷ್ಟು ಸೂರ್ ಕಲ್ಲು ಕೈಲೆ ಕೀಳ್ತಾರಂದ್ರ ಮಹಾನ್ ಸೂರರದಾರ ಇವ್ರು ಅಂತ ತಿಳ್ಕೊಂಡು ಧೃತರಾಷ್ಟ್ರ ಏನು ಮಾಡಿದ ಅಂದ್ರೆ, ಒಂದು ನೂರು ಮಂದಿ ಏನು ಬಂದ್ರಲ್ಲ ಊಟ ಮಾಡಿ ಶ ಅವ್ರನ್ನ ಶೆರೆಮಣಿ ಒಳಗೆ ಒಗದ್ ಬಿಟ್ಟವ್ರು. ಶರಮನಿ ಒಳಗೆ ಶರಮಣಿ ಒಳಗ ಬಂಧಿಸಿದ. ಬಂಧಿಸಿ ಏನು ಮಾಡಿ ಅಂದ್ರೆ ದಿನ ಒಂದು ಊಟ ಕಳ್ಸುದ್ರಿ ಅವ್ರಿಗೆ, ಒಂದ್ ಒಬ್ರು ಉಣ್ಣುವಷ್ಟು ಊಟ ಕಳ್ಸುದು. ಅದ್ರಾಗ ಒಂದು ನೂರು ಮಂದಿ ಒಂದೊಂದು ತುತ್ತು ಒಂದೊಂದು ತುತ್ತು ಒಂದೊಂದು ತುತ್ತು ಒಂದೊಂದು ತುತ್ತು ತಿನ್ನೋದು, ಅವ್ರು ಒಳಗೆ ಬಿಡುದ್ರಿ. ಒಳಗೆಲ್ಲ ಶರಮನಿ ಅಂದ್ರೆ ಅವ್ರ ರಾಜಮನಿ ಒಳಗೆ ಒಳಗೆ ಹೋಗೋದು ಬಿಟ್ರು. ಆಶ್ಚರ್ಯ ಆಯ್ತು ಅವ್ರಿಗೆ. ಹಿಂಗ ಐದಾರು ತಿಂಗಳು ಹೋಯ್ತು, ಎಲ್ಲರೂ ಸಾಯಿಲಾದ್ರು. ಎಲ್ಲರೂ ಸಾಯಿಲಾದ ತಕ್ಷಣ ಅಂದ್ರ ಅವರು, ನಾವು ಏನು ಒಂದೊಂದು ತುತ್ತು ತಿಂದು ಬದುಕುದಕ್ಕಿಂತ ಸತ್ತು ಹೋಗುದು ಬೇಷಿ, ಇದು ಏನು ಪರಿಸ್ಥಿತಿ ನಮ್ಮದು ಅಂತ ತಿಳ್ಕೊಂಡು ಅಷ್ಟೂರು ಕೂಡಿದ್ರಿ. ಅವತ್ತು ಮೀಟಿಂಗ್ ಮಾಡಿದ್ರು ಅವ್ರು, ಬೇಡ, ಒಂದೊಂದು ತುತ್ತು ತಿಂದು ನಾವು ಪ್ರಾಣ ಉಳಿಸ್ಕೊಳ್ಳೋದಕ್ಕಿಂತನ ಈ ಅಷ್ಟುರ್ದು ಊಟ ಐತಲ್ಲ ಒಬ್ಬಗ ಕೊಟ್ಟು ಬಿಡುನು, ನಾವು ತೊಂಬತ್ತೊಂಬತ್ತು ಮಂದಿ ಸಾಯೋಣ, ಒಬ್ಬ ಬದುಕಲಿ, ಅವ ಒಬ್ಬ ಯಾವ ಬದುಕ್ತಾನಲ್ಲ ಇಡೀ ಕೌರವರ ವಂಶವನ್ನೇ ನಾಶ ಮಾಡ್ತೀನಿ ಅನ್ನವ ಉಂಡ್ರಂತನ್ರಿ ಕೊಟ್ರು ಅವ್ರು. ಇಡೀ ನಮಗೇನು ದ್ರೋಹ ಮಾಡ್ಯಾರಲ್ಲ ಕೌರವರನ್ನ ವಂಶವನ್ನೇ ನಾಶ ಮಾಡ್ಬೇಕಂತ ಬುದ್ಧಿವಂತಿದ್ದ ಬದುಕ್ನಂದವ ಒಬ್ಬ ಪೂರ ಉಂಡ್ರಿ, ನಾವು ಉಳ್ದವ್ರು ಸತ್ತು ಹೊಕ್ಕಿವೋ ಅಂದ ತಕ್ಷಣ ಅವ ಶಕುನಿ ಅಂತೇನಿದ್ದಲ್ರಿ ಅವ ಬಂದವ. ಆಯ್ತು, ಅವ್ರ ಇಡೀ ವಂಶವನ್ನ ನಾನು ನಿರ್ವಂಶ ಮಾಡ್ತೀನಿ, ಆ ಊಟ ನನಗೆ ಕೊಡ್ರಿ ಅಂದ ತಕ್ಷಣ ಆ ಅಷ್ಟ್ರ ನಡಿ ಏನು ಒಂದು ಊಟ ಕೊಡ್ತಿದ್ರಲ್ಲ ಆ ಊಟ ಇವ್ ಕೊಟ್ಟ ಅವ್ರು ತೊಂಬತ್ತೊಂಬತ್ತು ಮಂದಿ ಸತ್ತು ಹೋದ್ರಿ. ಅವು ಊಟ ಇಲ್ಲದ ಸತ್ತು ಹೋದು, ಒಬ್ಬ ಬದುಕಿದ್ರಿ. ಒಬ್ಬ ಬದುಕಿದ ತಕ್ಷಣ ಇವ್ ಒಬ್ಬ ನಮ್ಮನ್ನ ಏನು ಮಾಡ್ತಾನ ಅಂತೇಳಿ ಕೌರವ್ರು ಏನ್ ಮಾಡಿದ್ರ ಅಂದ್ರ ಅವನು ಶರಮನಿಯಿಂದ ಬಿಡಿಸಿಕೊಂಡು ಬಂದ್ರು. ಅವ ಪ್ರತಿಜ್ಞೆ ಮಾಡಿದ್ದ, ಇಡೀ ಕೌರವರ ವಂಶವನ್ನ ನಾಶ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದ. ಅದೇ ಪ್ರಕಾರವಾಗಿ ಅವ್ರ ಮನೆಯೊಳಗ ಎದ್ದು ಅವರನ್ನ ಏನು ಮಾಡಿದ ಅಂದ್ರೆ ಇಡೀ ಕೌರವರ ವಂಶವನ್ನೇ ಏನು ಮಾಡಿದ ಅಂದ್ರ ಸರ್ವನಾಶ ಮಾಡಿದ ಅಂತ ಬರ್ತದ. ಮುಂದ ಅವನು ಕೂಡ ಏನಾಯ್ತಂದ್ರ ಅಲ್ಲಿ ಹಿಮಾಲಯದ ಗುಡ್ಡದೊಳಗೆ ಹೋಗಿ ಆ ಗುಡ್ಡದೊಳಗೆ ಪಾದ ಇಟ್ಟುಗಳನ್ನ ಬೆಂಕಿ ಹತ್ತಿ ಬಿಡುತ್ತೆ ಅಂತ. ಗುಡ್ಡದಾಗ ಹಿಂಗೆ ಹೋದ ತಕ್ಷಣ ಬೆಂಕಿ ಹತ್ತಿ ಅಂತ ಗುಡ್ಡಕ್ಕೆ ಅಲ್ಲೇ ಸುಟ್ಕೊಂಡ್ ಸತ್ತು ಹೋದ. ಯಾಕಂದ್ರ ಅಷ್ಟು ಪಾಪ ಮಾಡಿದ್ರು ಅಂತ ಬರ್ತದ. ಪಾಪ ಮಾಡೋದ್ರಿಂದ ಫಲ ಏನಾಗ್ತದ ಅಂದ್ರ ದುಃಖಗಳನ್ನ ಕೊಡ್ತದ ಅಂತ ಹೇಳಿ ಎಲ್ಲಾ ಶಾಸ್ತ್ರ ಪುರಾಣದೊಳಗ ಹೇಳ್ಕೊಂಡು ಬರ್ತಾ ಇದ್ದಾರ. ಅದಕ್ಕ ಹೇಮರೆಡ್ಡಿ ಮಲ್ಲಮ್ಮ ಮಹಾಶಿವಶರಣಿ ಏನು ಮಾಡಿದ್ಲು ಅಂದ್ರ ಆ ಪಾಪದ ನಾಶಕ್ಕೋಸ್ಕರನೇ ಏನು ಮಾಡಿದ್ಲು ಅಂದ್ರ ಹುಟ್ಟಿ ಬಂದಿರತಕ್ಕಂಥ ಮಹಾಶಿವಶರಣಿ ಮಲ್ಲಮ್ಮ. ಒಬ್ಬ ಕುರುಡ ಮನುಷ್ಯ, ಒಬ್ಬ ಸಜ್ಜನನಾಗಿರ್ತಕ್ಕಂತಹ ಕುರುಡ ಮನುಷ್ಯ ಮಲ್ಲಯ್ಯನ ಸ್ಮರಣ ಮಾಡ್ತಾ ಇದ್ದಂತೆ. ಮಲ್ಲಯ್ಯ, ಜಗತ್ತಿನ ಎಲ್ಲಾ ಜನರಿಗೆ ಈ ಜಗತ್ತನ್ನ ನೋಡುವಂತಹ ಭಾಗ್ಯ ಕೊಟ್ಟಿ, ನನ್ನನ್ನು ಯಾಕೆ ಕುರುಡನನ್ನಾಗಿ ಮಾಡಿ ಹುಟ್ಟಿಸಿ ಭಗವಂತ, ನನಗೂ ಕಣ್ಣು ಕೊಡು, ನನಗೂ ಕಣ್ಣು ಕೊಡು ಅಂತ ಹೇಳಿ ಬೇಡ್ತಾ ಇದ್ದ. ಮಲಗಿದ್ದ ಒಂದು ರಾತ್ರಿ ಏನಾಯಿತು ಅಂದ್ರ, ಮಲ್ಲಯ್ಯ ಶ್ರೀಶೈಲ ಮಲ್ಲಿಕಾರ್ಜುನ ಅವನ ಸ್ವಪ್ನದಲ್ಲಿ ಬಂದ್ರೆ, ಅವನ ಸ್ವಪ್ನದಲ್ಲಿ ಬಂದು ಹೇಳ್.